ನಮಸ್ಕಾರ. ಇವತ್ತು ನಾವು ಅಲಿಘರ್ ಚಳುವಳಿಯ ಬಗ್ಗೆ ಮಾತಾಡೋಣ. ಇದೊಂದು ಎಂಥ ಚಳುವಳಿ ಅಂದ್ರೆ ಭಾರತದ ಮುಸ್ಲಿಂ ಸಮುದಾಯದ ಬೌದ್ಧಿಕ ಇತಿಹಾಸವನ್ನೇ ಅಕ್ಷರಶಃ ಬದಲಿಸ್ಬಿಡ್ತು. ಸರಿ, ಈ ಇಡೀ ಚರ್ಚೆಯನ್ನ ಒಂದು ತುಂಬಾನೇ ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಒಬ್ಬ ವ್ಯಕ್ತಿ, ಕೇವಲ ಒಬ್ಬ ವ್ಯಕ್ತಿ ಒಂದು ಇಡೀ ಸಮುದಾಯದ ದಾರಿಯನ್ನೇ ಬದಲ್ಸೋಕೆ ಸಾಧ್ಯನಾ? ಈ ಪ್ರಶ್ನೆ ಇದೆಯಲ್ಲ, ಇದೇ ಇವತ್ತಿನ ನಮ್ಮ ವಿಶ್ಲೇಷಣೆಯ ಕೇಂದ್ರಬಿಂದು.
ಈ ಚಳುವಳಿ ಯಾಕೆ ಬೇಕಾಯಿತು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಸ್ವಲ್ಪ ಇತಿಹಾಸದ ಪುಟಗಳನ್ನ ತಿರುವಿ ಹಾಕ್ಬೇಕು. ಅಂದ್ರೆ 1857ರ ನಂತರದ ಆ ಬಿಕ್ಕಟ್ಟಿನ ಸಮಯಕ್ಕೆ ಹೋಗ್ಬೇಕು.
1857ರ ಹೋರಾಟ ಭಾರತದ ಇತಿಹಾಸದಲ್ಲಿ ಇದೊಂದು ದೊಡ್ಡ ಮೈಲಿಗಲ್ಲು. ಆದ್ರೆ ಈ ಹೋರಾಟದ ನಂತರ, ಅದರಲ್ಲೂ ಮುಖ್ಯವಾಗಿ ಮುಸ್ಲಿಂ ಸಮುದಾಯದ ಮೇಲೆ ಆದ ಪರಿಣಾಮವಾದ್ರೂ ಏನು? ಆಗ ಪರಿಸ್ಥಿತಿ ನಿಜಕ್ಕೂ ತುಂಬಾನೇ ಹದಗೆಟ್ಟಿತ್ತು ಗೊತ್ತಾ? ಬ್ರಿಟಿಷರ್ ಏನ್ ಅಂದ್ಕೊಂಡ್ರು ಅಂದ್ರೆ 1857ರ ದಂಗೆಗೆ ಮುಖ್ಯ ಕಾರಣವೇ ಮುಸ್ಲಿಮ್ರು ಅಂತ. ಅದರ ಪರಿಣಾಮ ಅವರ ಜಮೀನು, ಆಸ್ತಿಪಾಸ್ತಿ ಎಲ್ಲವನ್ನೂ ಕಸಿದುಕೊಳ್ಳಲಾಯಿತು. ಅಷ್ಟೇ ಅಲ್ಲ, ಸರ್ಕಾರಿ ಕೆಲ್ಸಗಳಿಗೆ ಬರೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ರು. ಇನ್ನು ಶಿಕ್ಷಣದ ಕತೆ ಕೇಳಲೇ ಬಿಡಿ, ಅದು ಬರೀ ಸಾಂಪ್ರದಾಯಿಕ ಮದ್ರಸಾಗಳಿಗೆ ಸೀಮಿತವಾಗಿತ್ತು. ಇಂಗ್ಲಿಷ್ ಆಗ್ಲಿ ವಿಜ್ಞಾನ ಆಗ್ಲಿ ಎರಡಕ್ಕೂ ತೀವ್ರ ವಿರೋಧ. ಕೊನೆಗೇನಾಯ್ತು? ಇಡೀ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಿಕ್ಷಣದಲ್ಲೂ ಹೀಗೆ ಎಲ್ಲಾದ್ರಲ್ಲೂ ಹಿಂದಕ್ಕೆ ಬಿದ್ದು ಒಂಥರ ನಿಂತ ನೀರಾಗ್ಬಿಟ್ಟಿತ್ತು.
ಇಂಥ ಒಂದು ಕತ್ತಲೆಯ ಸಮಯದಲ್ಲಿ ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ರೂಪಿಸೋಕೆ ಒಬ್ಬ ವಾಸ್ತುಶಿಲ್ಪಿ ಮುಂದೆ ಬರ್ತಾರೆ. ಅವರೇ Sir Syed Ahmad Khan.
ಅವರ ಮೂಲಭೂತ ನಂಬಿಕೆ ಏನು ಅನ್ನೋದೇ ಅವರ ದೂರದೃಷ್ಟಿಯನ್ನ ತೋರ್ಸುತ್ತೆ. ನೋಡಿ, ಇಸ್ಲಾಂ ವಿಜ್ಞಾನಕ್ಕೆ ವಿರೋಧಿಯಲ್ಲ, ಅಜ್ಞಾನ ಮಾತ್ರ ವಿರೋಧಿ ಅಂತಾರೆ. ಈ ಒಂದು ವಾಕ್ಯದಲ್ಲೇ ಅವರ ಇಡೀ ಚಳುವಳಿಯ ಸಾರ ಅಡಗಿದೆ. 1817ರಲ್ಲಿ ದೆಹಲಿಯಲ್ಲಿ ಜನಿಸಿದ ಸರ್ ಸೈಯದ್ ಕೇವಲ ಒಬ್ಬ ವ್ಯಕ್ತಿ ಆಗಿರ್ಲಿಲ್ಲ. ಅವರು ಒಂದೇ ಸಮಯದಲ್ಲಿ ನ್ಯಾಯಾಧೀಶರು, ಇತಿಹಾಸಕಾರರು ಮತ್ತೆ ಶಿಕ್ಷಣ ತಜ್ಞರೂ ಆಗಿದ್ರು. ಅವರ ಜೀವನದ ಮುಖ್ಯ ನಂಬಿಕೆ ಏನು ಅಂದ್ರೆ ಮೂಢನಂಬಿಕೆಯ ಬದಲು ತರ್ಕಕ್ಕೆ ಬೆಲೆ ಕೊಡಬೇಕು ಅನ್ನೋದು. ಇದೇ ನಂಬಿಕೆ ಅವರ ಎಲ್ಲ ಕೆಲಸಗಳಿಗೂ ಒಂದು ರೀತಿ ದಾರಿದೀಪ ಆಯಿತು. ಹಾಗಾದ್ರೆ ಸರ್ ಸೈಯದ್ ಅವರು ತಂದ ಆ ಬದಲಾವಣೆಯ ನೀಲನಕ್ಷೆ, ಆ ಬ್ಲೂ ಪ್ರಿಂಟ್ ಹೇಗಿತ್ತು? ಅಲಿಗರ್ ಚಳುವಳಿ ಅಂದ್ರೆ ನಿಜವಾಗ್ಲೂ ಏನು? ಅದನ್ನ ನೋಡೋಣ. ಮೊದಲು ಸ್ಪಷ್ಟಪಡಿಸೋಣ, ಅಲಿಗಢ್ ಚಳುವಳಿ ಅನ್ನೋದು ಒಂದು ರಾಜಕೀಯ ಕ್ರಾಂತಿ ಖಂಡಿತ ಅಲ್ಲ. ಇದೊಂದು ಶೈಕ್ಷಣಿಕ, ಬೌದ್ಧಿಕ ಮತ್ತು ಸಾಮಾಜಿಕ ಸುಧಾರಣೆಗಳ ಒಂದು ದೊಡ್ಡ ಅಲೆ. ಮುಸ್ಲಿಂ ಸಮುದಾಯದಲ್ಲಿ ಆಧುನಿಕ ಆಲೋಚನೆಗಳನ್ನ ಬಿತ್ತಬೇಕು ಅನ್ನೋದೇ ಇದರ ಮುಖ್ಯ ಗುರಿಯಾಗಿತ್ತು. ಇದರ ಉದ್ದೇಶಗಳು ತುಂಬಾನೇ ಸ್ಪಷ್ಟವಾಗಿದ್ವು. ಮೊದಲನೆಯದು ಬೌದ್ಧಿಕವಾಗಿ, ಅಂದ್ರೆ ತರ್ಕಬದ್ಧ ವೈಜ್ಞಾನಿಕ ಚಿಂತನೆಗೆ ಪ್ರೋತ್ಸಾಹ ಕೊಡೋದು. ಎರಡನೆಯದು ಶೈಕ್ಷಣಿಕವಾಗಿ, ಪಾಶ್ಚಾತ್ಯ ಶಿಕ್ಷಣ ಅಂದ್ರೆ ವಿಜ್ಞಾನ, ಗಣಿತ, ತತ್ವಶಾಸ್ತ್ರ ಇವುಗಳಿಗೆಲ್ಲ ಬಾಗಿಲು ತೆರೆಯೋದು. ಮೂರನೆಯದು ಸಾಮಾಜಿಕವಾಗಿ, ಅಂಧಶ್ರದ್ಧೆಗಳನ್ನ ದೂರ ಮಾಡಿ ಸಮಾಜಕ್ಕೆ ಒಂದು ಹೊಸ ಚೈತನ್ಯ ಕೊಡೋದು.
ಈ ದೊಡ್ಡ ಕನ್ಸನ್ನ ನನ್ಸ್ ಮಾಡಕ್ಕೆ ಅವರು ಒಂದೊಂದೇ ಹೆಜ್ಜೆ ಇಡೋಕೆ ಶುರು ಮಾಡಿದ್ರು. ಮೊದಲು 1864ರಲ್ಲಿ ಸೈಂಟಿಫಿಕ್ ಸೊಸೈಟಿ ಅಂತ ಶುರು ಮಾಡಿದ್ರು. ಇದರ ಕೆಲ್ಸ ಏನು ಅಂದ್ರೆ, ಇಂಗ್ಲಿಷ್ನಲ್ಲಿರೋ ವಿಜ್ಞಾನದ ಪುಸ್ತಕಗಳನ್ನ ಉರ್ದುಗೆ ಅನುವಾದ ಮಾಡಿ ಜ್ಞಾನ ಎಲ್ರಿಗೂ ಸಿಗೋ ಹಾಗೆ ಮಾಡೋದು. ಆಮೇಲೆ 1875ರಲ್ಲಿ ಅಲಿಘರ್ನಲ್ಲಿ MAO college ಶುರುವಾಯ್ತು. ಇದು ಆಕ್ಸ್ಫರ್ಡ್, ಕೇಂಬ್ರಿಡ್ಜ್ ಮಾದರಿಯ ಕಾಲೇಜ್. ಇದೇ ಕಾಲೇಜ್ ಮುಂದೆ 1920ರಲ್ಲಿ ಇವತ್ತಿಗೂ ಪ್ರಸಿದ್ಧವಾಗಿರೋ ಅಲಿಘರ್ ಮುಸ್ಲಿಂ ಯೂನಿವರ್ಸಿಟಿಯಾಗಿ ಬೆಳೆದು ನಿಂತಿದ್ದು. ನೋಡಿ, ಒಂದು ಸಣ್ಣ ಬೀಜ ಹೇಗೆ ಹೆಮ್ಮರವಾಯ್ತು ಅಂತ.
ಆದ್ರೆ ಈ ಬದಲಾವಣೆಯ ಹಾದಿ ಅಷ್ಟು ಸುಲಭವಾಗಿರಲಿಲ್ಲ. ಅದು ಹೂವಿನ ಹಾಸಿಗೆಯಂತೂ ಖಂಡಿತ ಆಗಿರಲಿಲ್ಲ. ಸರ್ ಸೈಯದ್ ಅವರಿಗೆ ತುಂಬಾನೇ ವಿರೋಧ, ವಿವಾದಗಳು ಎದುರಾದವು.
ಇಲ್ನೋಡಿ, ಸರ್ ಸೈಯದ್ ಕುರಾನನ್ನು ತರ್ಕ ಮತ್ತು ವಿಜ್ಞಾನದ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸಿದ್ರು. ಆದರೆ ಸಂಪ್ರದಾಯವಾದಿ ಉಲೆಮಾಗಳು ಇದನ್ನ ಒಪ್ಲೇ ಇಲ್ಲ. ಅವರು ಸರ್ ಸೈಯದ್ ಅವರನ್ನ ನಾಸ್ತಿಕ ಮತ್ತೆ ಇಸ್ಲಾಂ ವಿರೋಧಿ ಅಂತ ಕರೆದು ತೀವ್ರವಾಗಿ ವಿರೋಧಿಸಿದ್ರು. ಇದು ಹಳೆಯ ಮತ್ತು ಹೊಸ ಚಿಂತನೆಗಳ ನಡುವಿನ ಒಂದು ದೊಡ್ಡ ಸಂಘರ್ಷವೇ ಆಗಿಹೋಯ್ತು. ಅವರ ರಾಜಕೀಯ ನಿಲುವು ಕೂಡ ದೊಡ್ಡ ವಿವಾದವನ್ನೇ ಸೃಷ್ಟಿಸಿತ್ತು. ಉದಾಹರಣೆಗೆ, ಅವರು ಕಾಂಗ್ರೆಸ್ ಸೇರೋದನ್ನ ವಿರೋಧಿಸಿದ್ರು. ಯಾಕೆ ಅಂದ್ರೆ ಮೊದಲು ಶಿಕ್ಷಣ ಬೇಕು, ಶಿಕ್ಷಣವಿಲ್ಲದೆ ರಾಜಕೀಯ ಮಾಡಿದ್ರೆ ಅದು ಅಪಾಯಕಾರಿ ಅಂತ ಅವರು ನಂಬಿದ್ರು. ಇನ್ನು ಬ್ರಿಟಿಷರ ಜೊತೆ ಸಹಕಾರದ ನಿಲುವು ತೆಳೆದಿದ್ರು. ಇದು ಶರಣಾಗತಿ ಆಗಿರ್ಲಿಲ್ಲ, ಬದಲಿಗೆ ಸಮುದಾಯದ ಪ್ರಗತಿಗೆ ಬೇಕಾದ ಸಮಯ ಮತ್ತು ಅವಕಾಶಗಳನ್ನ ಗಳಿಸ್ಕೊಳ್ಳೋಕೆ ಮಾಡಿದ ಒಂದು ತಂತ್ರವಾಗಿತ್ತು. ಇಷ್ಟೆಲ್ಲ ವಿವಾದಗಳ ನಡುವೆಯೂ ಅಲೀಘರ್ ಚಳುವಳಿ ಭಾರತದ ಮೇಲೆ, ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮುದಾಯದ ಮೇಲೆ ಒಂದು ಶಾಶ್ವತವಾದ ಪರಿಣಾಮವನ್ನ ಬೀರಿತು. ಹಾಗಾದ್ರೆ ಅದರ ಪರಂಪರೆ ಏನು? ಇದರ ಪರಂಪರೆಗೆ ಒಂದ್ ರೀತಿ ಎರಡು ಮುಖಗಳಿದೆ. ಒಂದ್ ಕಡೆ ನೋಡಿದ್ರೆ ಇದು ಮುಸ್ಲಿಂ ಸಮುದಾಯದಲ್ಲಿ ಒಂದು ದೊಡ್ಡ ಶೈಕ್ಷಣಿಕ ಕ್ರಾಂತಿಯನ್ನೇ ತಂದಿತು, ಓದಿದ ವಿದ್ಯಾವಂತ ಮಧ್ಯಮ ವರ್ಗ ಹುಟ್ಕೊಳ್ಳೋಕೆ ಕಾರಣವಾಯಿತು. ಮತ್ತೊಂದು ಕಡೆ ಇದು ಪರೋಕ್ಷವಾಗಿ ಒಂದು ಪ್ರತ್ಯೇಕ ಮುಸ್ಲಿಂ ರಾಜಕೀಯ ಗುರುತಿಗಾಗಿ ಬೀಜ ಬಿತ್ತಿತು ಅಂತಾನೂ ಹೇಳ್ಬೋದು. ಇದು ಮುಂದೆ ಮುಸ್ಲಿಂ ಲೀಗ್ ಸ್ಥಾಪನೆಗೆ ಅಡಿಪಾಯ ಹಾಕಿಕೊಟ್ಟಿತ್ತು. ಇತಿಹಾಸವನ್ನ ನಾವು ಹಿಂದಿರುಗಿ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ. ಆ ಕಾಲದ ಸನ್ನಿವೇಶಕ್ಕೆ, ಆ ಬಿಕ್ಕಟ್ಟಿಗೆ ಸರ್ ಸಯ್ಯಿದ್ ಅವರ ದೂರದೃಷ್ಟಿ ಮತ್ತೆ ಅವರ ಕಾರ್ಯತಂತ್ರಗಳು ಒಂದು ಆಯ್ಕೆಯಾಗಿರ್ಲಿಲ್ಲ, ಅದೊಂದು ಅನಿವಾರ್ಯತೆಯಾಗಿತ್ತು. ಹಾಗಾದ್ರೆ ಕೊನೆದಾಗಿ ನಮಗೆಲ್ಲ ಒಂದು ಪ್ರಶ್ನೆ ಮೂಡುತ್ತೆ. ಮೊದಲು ಶಿಕ್ಷಣ, ಆಮೇಲೆ ರಾಜಕೀಯ ಅನ್ನೋ ಸರ್ ಸೈಯದ್ ಅವರ ಈ ಸ್ಟ್ರಾಟಜಿ ಇದು ಇವತ್ತಿನ ಕಾಲಕ್ಕೂ ಸರಿಹೊಂದುತ್ತಾ? ಇದು ಇಂದಿಗೂ ಪ್ರಸ್ತುತವೇ? ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ತಾ ಈ ವಿಶ್ಲೇಷಣೆಯನ್ನ ಮುಗಿಸೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.